ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಸಂಘರ್ಷ ಇತ್ತಲ್ಲ, ಅದರ ಸ್ಕ್ರಿಪ್ಟು, ಪರಿಕಲ್ಪನೆ, ನಿರ್ದೇಶನ ಎಲ್ಲ ಕೂಡ ಚೈನಾದ್ದೇ ಆಗಿತ್ತಾ? ಪೆಹಲ್ಗಾಮ್ ಘಟನೆಯಿಂದ ಹಿಡಿದು ಭಾರತ ಪಾಕಿಸ್ತಾನಗಳ ನಡುವಿನ ಸಂಘರ್ಷದವರೆಗೆ ಎಲ್ಲವನ್ನ ಡಿಸೈನ್ ಮಾಡಿದ್ದು ಚೈನಾನ. ಈ ಮೂಲಕ ಚೈನಾ ತನ್ನ ಆಯುಧಗಳನ್ನು ರಿಯಲ್ ಟೈಮ್ ಟೆಸ್ಟ್ ಮಾಡಬೇಕು ಅಂತ ಬಯಸಿತ್ತ. ಪಾಕಿಸ್ತಾನವನ್ನ ಚೈನಾ ಕೇವಲ ತನ್ನ ಕೈಗೊಂಬೆಯಾಗಿ ಬಳಕೆ ಮಾಡ್ಕೊಳ್ತಾ? ಇಂಥ ಅನುಮಾನಗಳಿಗೆ ಕಾರಣ ಆಗ್ತಾ ಇರೋದು ಅಮೆರಿಕಾದ ಆ ವರದಿ. ಅದರಲ್ಲಿ ಚೈನಾ ತನ್ನ ಆಯುಧಗಳನ್ನು ಜಗತ್ತಿನ ನಾನಾ ದೇಶಗಳಿಗೆ ಮಾರಾಟ ಮಾಡೋದಕ್ಕೆ, ಪಶ್ಚಿಮದ ಆಯುಧ ಮಾರುಕಟ್ಟೆಯನ್ನು ಓವರ್ಟೇಕ್ ಮಾಡೋದಕ್ಕೆ ದೊಡ್ಡ ಪ್ಲಾನೊಂದನ್ನು ಮಾಡಿತ್ತು ಅನ್ನೋ ಅಂಶ ಬಹಿರಂಗಗೊಳ್ತಾ ಇದೆ. ಆದರೆ ಚೈನಾದ ಆಯುಧಗಳ ಕ್ವಾಲಿಟಿಯನ್ನು ಪ್ರೂವ್ ಮಾಡೋದಕ್ಕಲ್ಲಿ ಸಾಧ್ಯ ಆಗಲಿಲ್ಲ. ಹೀಗಾಗಿ ಅವುಗಳ ಮಾರಾಟ ಅವರು ನಿರೀಕ್ಷೆ ಮಾಡಿದ ಪ್ರಮಾಣದಲ್ಲಿ ಆಗಲೂ ಇಲ್ಲ. ಹಾಗಾದರೆ ಚೈನಾ ಭಾರತದ ವಿರುದ್ಧ ಎಂಥ ಷಡ್ಯಂತ್ರ ಮಾಡಿತ್ತು? ಬನ್ನಿ ನೋಡೋಣ. ಗೆಳೆಯರೆ, ಒಂದು ದೇಶ ಅಭಿವೃದ್ಧಿಯ ಪಥದಲ್ಲಿ ನಡೀತಾ ಇದೆ ಅಂದರೆ ಅದನ್ನು ಡೈವರ್ಟ್ ಮಾಡೋದಕ್ಕೆ, ಡಿಸ್ಟರ್ಬ್ ಮಾಡೋದಕ್ಕೆ, ಅವರ ಆರ್ಥಿಕ ಶಕ್ತಿಯನ್ನು ಕುಗ್ಗಿಸೋದಕ್ಕೆ ಆ ದೇಶದ ಒಳಗೆ ಆಂತರಿಕ ಸಂಘರ್ಷಗಳು ಹೆಚ್ಚಾಗೋ ಹಾಗೆ ಮಾಡಬೇಕು. ಅಲ್ಲಿ ರಾಜಕೀಯ ಅಸ್ಥಿರತೆಯನ್ನುಂಟು ಮಾಡಬೇಕು, ಸಾಂಕ್ರಾಮಿಕ ರೋಗಗಳು ಉಂಟಾಗೋ ಹಾಗೆ ನೋಡ್ಕೋಬೇಕು. ಇದು ಯಾವುದೂ ಆಗಲಿಲ್ಲ ಅಂದರೆ ಆ ದೇಶದ ಶತ್ರುಗಳನ್ನು ಹುಡುಕಿ ಅವರ ಮೂಲಕ ಯುದ್ಧ ಮಾಡಿಸ್ತಾ ಹೋಗಬೇಕು. ಒಂದು ಯುದ್ಧ ಯಾವುದೇ ದೇಶವನ್ನ ಕನಿಷ್ಠ ಅಂದ್ರೂ 10 ವರ್ಷಗಳಷ್ಟು ಹಿಂದಕ್ಕೆ ತಳ್ಳತ್ತೆ. ಇನ್ನು ಇಂಥ ಕೆಲಸಗಳನ್ನ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳು ಆಗಾಗ ಮಾಡ್ತಾ ಇರ್ತವೆ. ತಮ್ಮನ್ನ ಯಾರೂ ಓವರ್ಟೇಕ್ ಮಾಡಬಾರದು ಅನ್ನೋ ಕಾರಣಕ್ಕೆ ಯುದ್ಧಗಳನ್ನು ಅವರು ಸೃಷ್ಟಿ ಮಾಡ್ತಾರೆ. ಹಾಗೆ ತಮ್ಮ ಆಯುಧಗಳ ವ್ಯಾಪಾರಕ್ಕೆ, ಅವುಗಳ ರಿಯಲ್ ಟೈಮ್ ಟೆಸ್ಟಿಂಗ್ಗೆ ಕೂಡ ಯುದ್ಧಗಳನ್ನು ಸೃಷ್ಟಿ ಮಾಡೋ ಕೆಲಸ ಜಗತ್ತಲ್ಲಿ ನಡೀತಾ ಇರುತ್ತೆ. ಈಗ ಅಮೆರಿಕ ನೋಡಿ, ಅವರು ತಯಾರು ಮಾಡೋ ಆಯುಧಗಳು ಯುಕ್ರೇನ್ ರಷ್ಯಾ ಯುದ್ಧದಲ್ಲಿ, ಇಸ್ರೇಲ್ ಹಾಗೂ ಮಧ್ಯಪ್ರಾಚ್ಯದ ಯುದ್ಧದಲ್ಲಿ, ಸಿರಿಯಾದಲ್ಲಿ, ಆಫ್ಘನಿಸ್ತಾನದಲ್ಲಿ, ಇರಾಕಲ್ಲಿ, ಹೀಗೆ ನಾನಾ ಕಡೆಗಳಲ್ಲಿ ಬಳಕೆ ಆಗುತ್ತವೆ. ಹೀಗಾಗಿ ಅವೆಲ್ಲ ಕೂಡ ಸಾಬೀತಾಗಿರುವ ಆಯುಧಗಳು ಅನ್ನಿಸ್ಕೊಳ್ತವೆ. ರಷ್ಯಾದ ಆಯುಧಗಳು ಕೂಡ ಅಷ್ಟೇ, ಅವೂ ಬಳಕೆಯಲ್ಲಿವೆ. ಅವುಗಳ ಶಕ್ತಿ ಮತ್ತು ಬಲಹೀನತೆ ಜಗತ್ತಿಗೆ ಗೊತ್ತಿದೆ. ಆದರೆ ಅದೇ ಥರದ ಮತ್ತೊಂದು ಜಾಗತಿಕ ಸೂಪರ್ ಪವರ್ ಚೈನಾ. ಅವರೂ ಸಾಕಷ್ಟು ಆಯುಧಗಳನ್ನು ತಯಾರು ಮಾಡ್ತಾರೆ. ಆದರೆ ಚೈನಾದ ಆಯುಧಗಳಿಗೆ ಜಗತ್ತಲ್ಲಿ ದೊಡ್ಡ ಮಾರುಕಟ್ಟೆ ಇಲ್ಲ. ಪಾಕಿಸ್ತಾನ ಹಾಗೂ ಇನ್ನಿತರ ಚೈನಾದಿಂದ ಸಾಲ ಪಡೆದ ದೇಶಗಳಿಗೆ ಅವರು ಬಲವಂತವಾಗಿ ಒಂದಷ್ಟು ಆಯುಧಗಳನ್ನು ಡಂಪ್ ಮಾಡೋದು ಬಿಟ್ಟರೆ ಚೈನಾದ ಆಯುಧಗಳಿಗೆ ದೊಡ್ಡ ಮಾರುಕಟ್ಟೆ ಅಂತ ಎಲ್ಲೂ ಇಲ್ಲ. ಯಾಕೆಂದರೆ ಅವು ಎಲ್ಲೂ ಬಳಕೆ ಆಗಿಲ್ಲ, ಅವುಗಳ ಪರೀಕ್ಷೆ ಸರಿಯಾಗಿ ನಡೆದಿರೋದಿಲ್ಲ, ರಿಯಲ್ ಟೈಮ್ ಟೆಸ್ಟ್ ಇಲ್ಲದೆ ಆಯುಧಗಳನ್ನು ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಪ್ಗ್ರೇಡ್ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ಟೆಸ್ಟ್ ಮಾಡೋದಕ್ಕೆ ಚೈನಾ ಯಾರ ಜೊತೆಗೂ ಯುದ್ಧ ಮಾಡೋದಿಲ್ಲ. ಸೊ ತನ್ನ ಆಯುಧಗಳ ಪರೀಕ್ಷೆಗೆ, ಅವುಗಳ ಜಾಹೀರಾತಿಗೆ ಚೈನಾಗೊಂದು ಫೀಲ್ಡ್ ಬೇಕಾಗಿತ್ತು. ಅಲ್ಲಿ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಹೊಡಿಬೇಕು ಅಂತ ಅವರು ಬಯಸಿದರು. ಆಯುಧ ಪರೀಕ್ಷೆಯೂ ಆಗಬೇಕು, ತನ್ನ ಶತ್ರು ಮತ್ತು ಕಾಂಪಿಟೇಟರ್ ಭಾರತದ ಶಕ್ತಿಯನ್ನು ಕುಗ್ಗಿಸೋದಕ್ಕೆ ಕೂಡ ಅಲ್ಲಿ ಅವಕಾಶ ಸಿಗಬೇಕು. ಹೀಗಾಗಿ ಚೈನಾ ಪೆಹಲ್ಗಾಮ್ ದಾಳಿಯನ್ನ ಆಯೋಜನೆ ಮಾಡ್ತಾ ಈ ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು ಅಮೆರಿಕಾದ ಅದೊಂದು ವರದಿ.
ಗೆಳೆಯರೆ, ಪೆಹಲ್ಗಾಂ ದಾಳಿ ನಡೆದ ಸಂದರ್ಭದಲ್ಲಿ ಅದು ಚೈನಾದ ಕೈವಾಡ ಇಲ್ಲದೆ ಆಗಿಲ್ಲ ಅನ್ನೋದನ್ನ ಅವತ್ತಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೆ, ಅದು ನಿಮಗೆ ನೆನಪಿರಬೇಕು. ಅಲ್ಲಿ ಚೈನಾದ ಸ್ಯಾಟಲೈಟ್ ಫೋನುಗಳು ಸಿಕ್ಕಿದ್ವು, ಚೈನಾ ಮೇಡ್ ಆಯುಧಗಳ ಬಳಕೆ ಆಗಿತ್ತು. ಹೀಗಾಗಿ ಆ ದಾಳಿಯ ಹಿಂದೆ ಚೈನಾದ ಕೈವಾಡ ಇದೆ ಅನ್ನೋ ಅನುಮಾನಗಳಲ್ಲಿ ಹುಟ್ಟಿದ್ವು. ಅಲ್ಲಿ ಅವತ್ತೇನಾಯ್ತು ಅನ್ನೋದನ್ನ ಒಮ್ಮೆ ರೀಕಾಲ್ ಮಾಡಿಕೊಂಡು ಬಿಡಿ. ಅದು ಏಪ್ರಿಲ್ ತಿಂಗಳು. ಕಾಶ್ಮೀರದಲ್ಲಿ ಇನ್ನೂ ಕೂಡ ಸಂಪೂರ್ಣವಾಗಿ ಟೂರಿಸಂ ಓಪನ್ ಆಗಿರಲಿಲ್ಲ. ಆದರೂ ಪ್ರವಾಸಿಗರ ಸಂಖ್ಯೆಯಲ್ಲಿ ಕಡಿಮೆ ಏನೂ ಇರಲಿಲ್ಲ. ಅವತ್ತು ಪೆಹಲ್ಗಾಮ್ಗೆ ಒಂದಷ್ಟು ಪ್ರವಾಸಿಗರು ಹೋಗಿದ್ರು. ಅವರು ಅಲ್ಲಿ ತಮ್ಮದೇ ಲೋಕದಲ್ಲಿ ವಿಹರಿಸ್ತಾ ಇದ್ದಾಗ ಅಲ್ಲೊಂದಷ್ಟು ಮಂದಿ ಉಗ್ರರು ಬಂದರು. ಅವರು ಪುರುಷರ ಪ್ಯಾಂಟುಗಳ ಒಳಗೆ ಧರ್ಮ ಇರುತ್ತೆ ಅಂತ ನಂಬಿದ್ದವರು ಮತ್ತು ಅದೇ ಧರ್ಮದವರು. ಆ ಉಗ್ರರು ಅಲ್ಲಿನ ಜನಕ್ಕೆ ಕಲ್ಮಾ ಓದೋದಕ್ಕೆ ಹೇಳಿದ್ರು. ಪ್ರವಾಸಿಗರ ಪ್ಯಾಂಟು ಬಿಚ್ಚಿಸಿ ಅಲ್ಲಿ ಅವರ ಧರ್ಮವನ್ನ ಹುಡುಕಾಡಿದ್ರು. ಅದು ಅಲ್ಲೆಲ್ಲೂ ಸಿಗಲಿಲ್ಲ. ಹೀಗಾಗಿ ಅಷ್ಟೂ ಮಂದಿ ಪುರುಷರನ್ನ ಅಲ್ಲಿ ಗುಂಡಿಟ್ಟು ಕೊಲ್ಲಲಾಯಿತು. ಈ ಘಟನೆ ಇಡೀ ದೇಶವನ್ನ ಆಕ್ರೋಶಕ್ಕೆ ದೂಡ್ತು. ಇದಾದ 15 ದಿನಗಳ ನಂತರ ಭಾರತ ಗಡಿಯಾಚೆಗಿನ ಉಗ್ರರ ಶಿಬಿರಗಳ ಮೇಲೆ ದಾಳಿ ಮಾಡ್ತು. ಅಲ್ಲಿ 14ಕ್ಕೂ ಹೆಚ್ಚು ಟಾರ್ಗೆಟ್ಗಳನ್ನು ಹೊಡೆದು ಕೆಡವಲಾಯಿತು. ಅಲ್ಲಿ ಭಾರತ ದಾಳಿ ಮಾಡಿದ್ದು ಪಾಕಿಸ್ತಾನದ ಉಗ್ರ ಶಿಬಿರಗಳ ಮೇಲೆ. ಇನ್ನು ಪಾಕಿಸ್ತಾನ ಯಾರೋ ಬಂದು ನಮ್ಮ ಕಸಾನ ಕ್ಲೀನ್ ಮಾಡಿದ್ರು ಅಂತ ಸುಮ್ಮನಾಗಬಹುದಿತ್ತು, ಆದರೆ ಅಲ್ಲಿ ಹಾಗಾಗಲಿಲ್ಲ. ಪಾಕಿಸ್ತಾನ ಕೂಡ ತಕ್ಷಣ ಭಾರತದ ಮೇಲೆ ಪ್ರತಿದಾಳಿಗೆ ಮುಂದಾಯಿತು. ಗೆಳೆಯರೆ, ಪಾಕಿಸ್ತಾನ ಅನ್ನೋದೊಂದು ಭಿಕಾರಿ ದೇಶ. ಎರಡು ಹೊತ್ತಿನ ಗೋಧಿ ಹಿಟ್ಟಿಗೆ ಪರದಾಡೋ ಜನ ಇದ್ದಾರಲ್ಲಿ, ಅವರವರೇ ಕೊಂದ್ಕೋತಾ ಇದ್ದಾರೆ. ಅಂಥ ದೇಶ ಭಾರತದ ವಿರುದ್ಧ ಯುದ್ಧ ಮಾಡೋ ಧೈರ್ಯನ ಹೇಗೆ ಮಾಡ್ತು? ಎಸ್, ಅಲ್ಲಿ ಪಾಕಿಸ್ತಾನಕ್ಕೆ ಧೈರ್ಯ ಖಂಡಿತ ಇರಲಿಲ್ಲ. ಆದರೆ ಅದನ್ನು ತುಂಬಿದ್ದು ಚೈನಾ. ಪಾಕಿಗಳಿಗೆ ಸ್ಯಾಟಲೈಟ್ ಮಾಹಿತಿಯಿಂದ ಹಿಡಿದು ಆಯುಧಗಳವರೆಗೆ ಪ್ರತಿಯೊಂದನ್ನು ಕೊಟ್ಟಿದ್ದು ಚೈನಾ. ಈ ಚೈನಾಗೆ ತಮ್ಮ ಆಯುಧಗಳನ್ನು ಪರೀಕ್ಷೆಗೊಳಪಡಿಸಬೇಕಿತ್ತು. ಒಂದ್ ವೇಳೆ ಭಾರತದ ವಿರುದ್ಧ ಚೈನಾದ ಆಯುಧಗಳು ಕೆಲಸ ಮಾಡಿಬಿಟ್ರೆ ಆಯುಧ ಮಾರುಕಟ್ಟೆ ದೊಡ್ಡದಾಗುತ್ತೆ, ಹಾಗೆ ಭಾರತಕ್ಕೂ ಸಿಕ್ಕಾಪಟ್ಟೆ ನಷ್ಟ ಉಂಟಾಗುತ್ತೆ ಮತ್ತು ಪಾಕಿಸ್ತಾನ ಸದಾ ಗುಲಾಮನಾಗಿ ಜೊತೆಯಲ್ಲಿ ಬಿದ್ದಿರತ್ತೆ ಅಂತ ಚೈನಾ ಯೋಚನೆ ಮಾಡ್ತು. ಹೀಗಾಗಿ ಪಾಕಿಸ್ತಾನಕ್ಕೆ ತನ್ನ JF-10, JF-17, HQ-9 radar, PL-15 air to air missile ಸೇರಿದ ಹಾಗೆ ಸಾಕಷ್ಟು ಡ್ರೋನ್ಗಳನ್ನು ಕೂಡ ಚೈನಾ ಸರಬರಾಜು ಮಾಡ್ತು. ಗೆಳೆಯರೆ, ಆಪರೇಷನ್ ಸಿಂಧೂರ್ಗೆ ಭಾರತ ತಯಾರಿ ಮಾಡಿಕೊಳ್ತಾ ಇದ್ದ ಹೊತ್ತಲ್ಲೇ ಪಾಕಿಸ್ತಾನಕ್ಕೆ ಚೈನಾ ಕೂಡ ದೊಡ್ಡ ಮಟ್ಟದಲ್ಲಿ ಆಯುಧ ಸರಬರಾಜು ಮಾಡ್ತಾ ಹೋಯಿತು ಮತ್ತು ಅದಕ್ಕೂ ಮೊದಲು ಕೂಡ ಸಾಕಷ್ಟು ಆಯುಧಗಳು ಚೈನಾದಿಂದ ಪಾಕಿಸ್ತಾನಕ್ಕೆ ಹೋಗಿದ್ವು. ಇದು ಮೇ 8ರಂದು ಪಾಕಿಸ್ತಾನ ದೊಡ್ಡ ಮಟ್ಟದಲ್ಲಿ ಭಾರತದ ಮೇಲೆ ರಿಟಾಲಿಯೇಷನ್ ದಾಳಿ ಮಾಡೋದಕ್ಕೆ ಕಾರಣ ಆಯಿತು. ಸ್ನೇಹಿತರೆ, ಅಲ್ಲವತ್ತು ಪಾಕಿಸ್ತಾನದಿಂದ ಚೈನಾ ನಿರ್ಮಿತ ಡ್ರೋನ್ಗಳ ಪಡೆನೇ ಭಾರತದ ಮೇಲೆ ಮುಗಿಬಿತ್ತು. ನೂರಾರು ಡ್ರೋನ್ಗಳು ಏಕಕಾಲಕ್ಕೆ ಗಗನದಲ್ಲಿ ಕಾಣಿಸಿಕೊಂಡ್ವು. ಆದರೆ ಅವು ಭಾರತದ ಮೇಲೆ ದಾಳಿ ಮಾಡೋದಕ್ಕೂ ಮೊದಲೇ ಅವುಗಳನ್ನು ಭಾರತೀಯ ಯೋಧರು ಶಿಲ್ಕ ಆದಂಥ ಆಂಟಿ ಏರ್ಕ್ರಾಫ್ಟ್ ಗನ್ಗಳನ್ನು ಬಳಸಿ ಆಕಾಶದಲ್ಲೇ ಅವುಗಳಿಗೊಂದು ಗತಿ ಕಾಣಿಸಿದ್ರು. ಆ ಬಳಿಕ ಶುರುವಾಗಿದ್ದು ಭಾರತದ ಆಟ. ಅಲ್ಲಿ ಭಾರತ ತನ್ನ ಮಿಸೈಲ್ ಮತ್ತು ಡ್ರೋನ್ಗಳನ್ನು ಬಳಸಿ ಚೈನಾದ HQ-9 ರಡಾರ್ಗಳನ್ನು ಹೊಡೆದು ಹಾಕ್ತು. ಗಡಿಯಲ್ಲಿ ನಿಂತಿದ್ದ ರಡಾರ್ ಡಿವೈಸ್ಗಳನ್ನು ಹೊಡೆದು ಹಾಕೋದರ ಜೊತೆಗೆ ಲಾಹೋರಲ್ಲಿಟ್ಟಿದ್ದ HQ-9 ಕೂಡ ನಾಶ ಮಾಡ್ತು. ಆ ಬಳಿಕ ಭಾರತದ ದಾಳಿ ಮತ್ತಷ್ಟು ಸುಲಭ ಆಯಿತು. ಮತ್ತೊಂದು ಕಡೆ ಪಾಕಿಸ್ತಾನ ಇದರಿಂದ ಕೆರಳಿ ನಿಲ್ತು. ಅಲ್ಲಿವರೆಗೆ ಚೈನಾ ಕೊಟ್ಟ ಯಾವುದೇ ಆಯುಧಗಳು ಕೂಡ ಪಾಕಿಸ್ತಾನದ ಪರವಾಗಿ ಕೆಲಸಕ್ಕೆ ಬಂದಿರಲಿಲ್ಲ.
ಚೈನಾದ ಡ್ರೋನ್ಗಳನ್ನು ಹಾಗೂ HQ-9 ರಡಾರ್ಗಳನ್ನು ಭಾರತ ಹೊಡೆದು ಹಾಕ್ತು. ಹೀಗಾಗಿ ಪಾಕ್ ತನ್ನ JF-10 ಮತ್ತು JF-17 ಯುದ್ಧ ವಿಮಾನಗಳನ್ನು ದಾಳಿಗಿಳಿಸ್ತು. ಅಲ್ಲಿ ಕೂಡ ಪಾಕಿಸ್ತಾನಕ್ಕೆ ಸಖತ್ತಾಗಿ ಹೊಡೆತ ಬಿತ್ತು. ಇನ್ನು ಮೇ 8ರ ರಾತ್ರಿ ಪಾಕಿಸ್ತಾನ ತನ್ನ ಯುದ್ಧ ವಿಮಾನಗಳಿಗೆ ಚೈನಾ ಕೊಟ್ಟಿದ್ದ ಅತ್ಯಾಧುನಿಕ PL-15 air to air ಮಿಸೈಲ್ಗಳನ್ನು ಕಟ್ಟಿ ಭಾರತದ ನಗರಗಳ ಕಡೆಗೆ ಅವುಗಳನ್ನು ಉಡಾಯಿಸಿತು. ಅವುಗಳನ್ನು ಭಾರತದ ಆಕಾಶ್ ತೀರ್ ಡಿಫೆನ್ಸ್ ಸಿಸ್ಟಮ್ ಹಾಗೂ S-400ಗಳು ಯಶಸ್ವಿಯಾಗಿ ತಡೆದವು. ಚೈನಾದ PL-15ಗಳನ್ನು ಭಾರತ ಹೊಡೆದು ಹಾಕ್ತು. ಅಷ್ಟೇ ಅಲ್ಲದೆ PL-15ನ ಒಂದಷ್ಟು ಮಿಸೈಲುಗಳು ಸ್ಫೋಟಗೊಳ್ಳದೆ ಹಾಗೆ ಉಳಿದು ಭಾರತಕ್ಕೆ ರಿಸರ್ಚ್ಗಾಗಿ ಸಿಕ್ಕಿದ್ದು. ಅಲ್ಲಿಗೆ ಚೈನಾದ ಪ್ರಮುಖ ಆಯುಧಗಳೆಲ್ಲ ಖಾಲಿಯಾದಂತಾಯಿತು. ಆ ನಂತರ ಶುರುವಾಗಿದ್ದೆ ಭಾರತದ ಬ್ರಹ್ಮೋಸ್ನ ಆಟ. ಗೆಳೆಯರೆ, ಪಾಕಿಸ್ತಾನಕ್ಕೆ ಭಾರತ ಎಷ್ಟು ಜೋರಾಗಿ ಹೊಡೆದಿದೆ ಅಂದರೆ ಪಾಕ್ ಇನ್ನೂ ಕೂಡ ತನ್ನ ರನ್ವೇಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಹ್ಯಾಂಗರ್ಗಳನ್ನು ಸಿದ್ಧಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ವಂತೆ. ಭಾರತದ ಬ್ರಹ್ಮೋಸ್ ಮಿಸೈಲುಗಳು ಪಾಕಿಸ್ತಾನದ ಏರ್ ಬೇಸ್ಗಳನ್ನು, ಹ್ಯಾಂಗರ್ಗಳನ್ನು, ಅವ್ಯಾಕ್ಸ್ಗಳನ್ನು ಹೊಡೆದು ಹಾಕಿದ್ವು. ಯಾವಾಗ ನೂರ್ ಖಾನ್ ಏರ್ ಬೇಸ್ ಮೇಲೆ ಕೂಡ ದಾಳಿಯಾಯಿತೋ ಅಮೆರಿಕ ಮುಂದಾಗಬಹುದಾದ ಅನಾಹುತವನ್ನು ಗಮನಿಸಿತು. ಅವರು ಮೇ 10ನೇ ತಾರೀಕು ಮಧ್ಯಾಹ್ನದ ಹೊತ್ತಿಗೆ ಭಾರತ ಮತ್ತು ಪಾಕ್ ನಡುವೆ ಸಂಧಾನ ಆಗೋ ಹಾಗೆ ನೋಡಿಕೊಂಡ್ರು. ಪಾಕಿಸ್ತಾನದ DGMO ಭಾರತದ DGMOಗೆ ಹಾಟ್ಲೈನ್ ಮೂಲಕ ಸಂಪರ್ಕಿಸಿ ಕದನ ವಿರಾಮವನ್ನು ಘೋಷಿಸ್ತಾ ಇರೋದಾಗಿ ಹೇಳ್ದ. ಅಲ್ಲಿಗೆ ಆಪರೇಷನ್ ಸಿಂಧೂರ್ಗೆ ಸಣ್ಣದೊಂದು ವಿರಾಮ ಬಿತ್ತು. ಆದರೆ ಇಲ್ಲಿಷ್ಟೆಲ್ಲ ಆಗ್ತಾ ಇದ್ದಾಗ ಚೈನಾ ಸೋಷಿಯಲ್ ಮೀಡಿಯಾಗಳು ಮತ್ತು ಪಶ್ಚಿಮದ ಒಂದಷ್ಟು ಮೀಡಿಯಾ ಹೌಸುಗಳಲ್ಲಿನ ತನ್ನ ಪ್ರಾಕ್ಸಿಗಳನ್ನು ಬಳಸಿಕೊಂಡು ಭಾರತದ ರಫೇಲ್ ಯುದ್ಧ ವಿಮಾನಗಳನ್ನು ಪಾಕಿಸ್ತಾನ ಚೈನಾದ ವಿಮಾನಗಳ ಮೂಲಕ ಹೊಡೆದು ಹಾಕಿದೆ ಅನ್ನೋ ಸುದ್ದಿಯನ್ನ ದೊಡ್ಡ ಪ್ರಮಾಣದಲ್ಲಿ ಹರಡೋ ಪ್ರಯತ್ನವನ್ನು ಮಾಡ್ತು. ಅವರ ಉದ್ದೇಶ ಇದ್ದದ್ದು ರಫೇಲ್ಗಿಂತ ನಮ್ಮ J-10 ಯುದ್ಧ ವಿಮಾನಗಳು ಬಲಿಷ್ಠ ಅಂತ ಹೇಳೋದು. ಹೀಗಾಗಿ ರಫೇಲ್ ಖರೀದಿ ಮಾಡಬೇಕಿದ್ದ ಇಂಡೋನೇಷ್ಯಾ ಒಮ್ಮೆ ಆ ಬಗ್ಗೆ ಪುನರಾವಲೋಕನ ಮಾಡೋ ಮೂಡಿಗೆ ಬಿತ್ತು. ಅಲ್ಲಿ ಖರೀದಿಯ ವಿಳಂಬಕ್ಕೆ ಇದು ಕಾರಣ ಆಯಿತು. ಆದರೆ ಮತ್ತೊಂದು ಕಡೆ ಪಾಕ್ನ ಸಚಿವರು ನಾವು 5 ವಿಮಾನಗಳನ್ನು ಹೊಡೆದಿದ್ದೀವಿ, 6 ಹೊಡೆದಿದ್ದೀವಿ ಅಂತೆಲ್ಲ ಹೇಳ್ತಾ ಹೋದ್ರು. ಅದು ಕೂಡ ಬಹಳ ದಿನಗಳ ಕಾಲ ನಡೀಲಿಲ್ಲ. ರಫೇಲ್ ಯುದ್ಧ ವಿಮಾನಗಳನ್ನು ಹೊಡೆದು ಹಾಕಿದೀವಿ ಅಂತ ಹೇಳ್ಕೊಂಡು ಪಾಕಿಸ್ತಾನ ಅದಕ್ಕೆ ಒಂದೇ ಒಂದು ಸಾಕ್ಷ್ಯವನ್ನ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ರಫೇಲ್ಗಳನ್ನು ಹೊಡೆಯೋದಕ್ಕೆ ಅವರಿಗೆ ಸಾಧ್ಯ ಆಗಿದ್ರೆ ತಾನೇ ಅದರ ಇಮೇಜು ಇನ್ನೇನೋ ಸಿಗೋದಕ್ಕೆ ಸಾಧ್ಯ. ಇನ್ನು ಚೈನಾ ಬಿಡುಗಡೆ ಮಾಡಿದ್ದು AI generated ವಿಡಿಯೋಗಳು ಅನ್ನೋದು ಕೂಡ ಗೊತ್ತಾಯಿತು. ರಫೇಲ್ ಕೂಡ ತನ್ನ ವಿಮಾನಗಳ ವಿಶೇಷತೆ ಏನು ಅನ್ನೋದನ್ನು ಹೇಳಿಕೊಳ್ತು. ಯುದ್ಧ ವಿಮಾನಗಳ ತಜ್ಞರು ಸಾಕಷ್ಟು ಜನ ರಫೇಲ್ ಹೇಗೆ ಫೇಕ್ ಸಿಗ್ನೇಚರ್ಗಳ ಮೂಲಕ ಶತ್ರುಗಳ ರಡಾರ್ಗಳಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತೆ ಅನ್ನೋ ಬಗ್ಗೆ ಮಾತಾಡಿದ್ರು. ಅಲ್ಲಿಗೆ ಚೈನಾದ ಸುಳ್ಳು ಪ್ರೊಪೋಗಂಡಾಗಳು ಬಯಲಾಗ್ತಾ ಹೋದವು. ಚೈನಾದ ಆಯುಧಗಳ ಮಾರಾಟದ ಕನಸು ಕೂಡ ದೊಡ್ಡ ಮಟ್ಟದಲ್ಲಿ ಈಡೇರಲಿಲ್ಲ.
ಜಗತ್ತಿನ ಬೇರೆ ದೇಶಗಳು ಬಿಡಿ, ಚೈನಾದ ಭಿಕ್ಷೆಯಲ್ಲೇ ಬದುಕ್ತಾ ಇರೋ ಪಾಕಿಸ್ತಾನ ಕೂಡ ಅವರ 5th generation ಯುದ್ಧ ವಿಮಾನ J-35ಗಳನ್ನು ಖರೀದಿ ಮಾಡೋದಕ್ಕೆ ಹೆಚ್ಚು ಆಸಕ್ತಿಯನ್ನು ತೋರಲಿಲ್ಲ. ಆದರೆ ಉಜ್ಬೆಕಿಸ್ತಾನ ಹಾಗೂ ಬಾಂಗ್ಲಾದೇಶಗಳು ಚೈನಾದ ಯುದ್ಧ ವಿಮಾನಗಳ ಕಡೆಗೆ ಹೆಚ್ಚು ಆಸಕ್ತಿಯನ್ನು ಬೆಳೆಸ್ಕೊಂಡ್ವು. ಇನ್ನು ಅಜರ್ಬೈಜಾನ್ JF-17 ಯುದ್ಧ ವಿಮಾನಗಳನ್ನು ಪಾಕಿಸ್ತಾನದಿಂದ ಖರೀದಿ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಆದರೂ ಚೈನಾದ ದೊಡ್ಡ ಮಟ್ಟದ ವ್ಯಾಪಾರದ ಆಸೆ ಇಲ್ಲಿ ಈಡೇರಲಿಲ್ಲ. ಯಾಕೆಂದ್ರೆ ಜಗತ್ತು ಚೈನಾದ ಆಯುಧಗಳನ್ನು ಇವತ್ತಿಗೂ ನಂಬುತ್ತಾ ಇಲ್ಲ. ಇನ್ನು ಅವರ PL ಮಿಸೈಲುಗಳನ್ನು ಭಾರತ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ತು. ಅಲ್ಲಿಗೆ ಅದರ ಬಂಡವಾಳ ಬಯಲಾಗಿದ್ದು ಮಾತ್ರ ಅಲ್ಲ, ಆ ತಂತ್ರಜ್ಞಾನವನ್ನು ಜಪಾನ್ ಜೊತೆಗೆ ಕೂಡ ಭಾರತ ಹಂಚಿಕೊಳ್ತು. ಚೈನಾದ ಯುದ್ಧ ವಿಮಾನ ಕಂಪನಿಗಳ ಷೇರುಗಳು ಕುಸಿತವನ್ನು ಕಂಡುವು. ರಫೇಲ್ ಮತ್ತೆ ತನ್ನ ಮಾರುಕಟ್ಟೆಯನ್ನು ಗಟ್ಟಿ ಮಾಡಿಕೊಳ್ತು. ಇನ್ನು ಈ ಬಗ್ಗೆ ಮೊನ್ನೆ ಅಮೆರಿಕದ US China Economic Security Review Commission ತನ್ನ ವಿಸ್ತೃತ ವರದಿಯಲ್ಲಿ ಹೇಳಿದೆ. ಹಾಗೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತೀಯ ವಾಯುಪಡೆಯ ಶಕ್ತಿ ಏನು ಅನ್ನೋದನ್ನ ಜಗತ್ತು ಕಣ್ತುಂಬಿಕೊಳ್ತು. ಭಾರತದ ಬ್ರಹ್ಮೋಸ್ನ ಮಾರುಕಟ್ಟೆ ಬೆಳೀತು. ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಕೂಡ ಬೇಡಿಕೆ ಬಂತು. ಭಾರತದ ಆಯುಧ ಶಕ್ತಿ ಬಗ್ಗೆ ಜಗತ್ತಿಗೆ ಗೊತ್ತಾಯಿತು. ಅಲ್ಲಿ ಸಂಘರ್ಷದ ಮೂಲಕ ತನ್ನ ಆಯುಧಗಳ ಶಕ್ತಿ ಏನು ಅನ್ನೋದನ್ನ ಚೈನಾ ಚೆಕ್ ಮಾಡಿಕೊಳ್ತು ಅನ್ನೋದು ನಿಜ. ಆದರೆ ಅವು ನಿರೀಕ್ಷಿತ ಸಾಧನೆಯನ್ನು ಮಾಡಲಿಲ್ಲ. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಮಾರುಕಟ್ಟೆಯನ್ನು ಬೆಳೆಸ್ಕೊಳ್ಳೋದಕ್ಕೆ, ಆಯುಧಗಳನ್ನು ಮಾರಾಟ ಮಾಡೋದಕ್ಕೆ ಚೈನಾಗೆ ಅವಕಾಶ ಆಗಲಿಲ್ಲ. ಇದು ಗೆಳೆಯರೆ, ತನ್ನ ಆಯುಧ ಪರೀಕ್ಷೆ ಮತ್ತು ಜಾಹೀರಾತಿಗಾಗಿ ಚೈನಾ ಭಾರತದ ವಿರುದ್ಧ ಪಾಕಿಸ್ತಾನವನ್ನು ಪ್ರಾಕ್ಸಿಯಾಗಿ ಬಳಕೆ ಮಾಡ್ತು ಅನ್ನೋ ಬಗ್ಗೆ US China Economic and Security Review ಕಮಿಷನ್ನ ವರದಿಯ ಸಾರಾಂಶ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.